ಇಡೀ ದೇಶದ ಮೂಲೆ ಮೂಲೆಯಿಂದ ಬೀದರ್ ರೈಲ್ವೆ ನಿಲ್ದಾಣಕ್ಕೆ ಈಗಾಗಲೇ ಅನೇಕ ರೈಲ್ವೆಗಳು ಪ್ರಾರಂಭಗೊಂಡಿದ್ದು ಸಾರ್ವಜನಿಕರು ಹಾಗೂ ಅಂಬೇಡ್ಕರ್ ಅವರ ಅನುಯಾಯಿಯವರು ಸಂತೋಷ ಪಡುತ್ತಾರೆ. ಭೂಮಿ ಪೂಜೆ ಸಲ್ಲಿಸಿದ ರೈಲ್ವೆ ನೌಕರರ ಎಸ್ಸಿ ಎಸ್ ಟಿ ನೌಕರರ ಅಧ್ಯಕ್ಷರಾದ ಶ್ರೀ ಶಿವಾನಂದ್ ಪೂಜಾರಿ ಹಾಗೂ ಸಂಜು ಕುಮಾರ ಪಾತರಪಳ್ಳಿ, ರಾಮ್ ಕುಮಾರ್ ವರ್ಮಾ, ತುಕಾರಾಮ ಪುಲೇಕರ್, ಭೀಮ್ ಆರ್ಮಿ ಬೀದರ್ ಜಿಲ್ಲಾ ಗೌರವಾಧ್ಯಕ್ಷರಾದ ಘಾಳೆಪ್ಪ ಲಾಧಾಕರ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಿದರು.
ಹೇಳ್ಬೇಕೀಗ.
ನಾನು Shivanand Poojary, railway department S S T union ಅಧ್ಯಕ್ಷ ಮಾತಾಡೋದು. ಇದು ಏನಂದ್ರೆ ಇವಾಗ ನೆಕ್ಸ್ಟ್ ಡಿಸೆಂಬರ್ ತನಕ ಇದು ಏನು ತೆಗೆದಿದ್ದಾರೆ ಸ್ಟ್ಯಾಚು, ಈಗ ಹೊಸ ಸ್ಟ್ಯಾಚು ಬೇಕಾದ್ರೆ ನೆಕ್ಸ್ಟ್ ಡಿಸೆಂಬರ್ ತನಕ ಕೊನೆ ಹಂತದಾಗ ಮುಗೀತದ ಅಂತ ಹೇಳ್ತಾರೆ. ಇದೆಲ್ಲ ಸಹಕಾರ ಮಾಡ್ಯಾರ ನಮ್ಮ ಲೋಕಲ್ ಡಿ ಎಸ್ ಎಸ್ ಅಧ್ಯಕ್ಷರು ಎಲ್ಲರೂ. ಆಮೇಲೆ ರೈಲ್ವೆ ಡಿಪಾರ್ಟ್ಮೆಂಟಿಂದ ಎಲ್ಲ ಸಹಕಾರ ಮಾಡಿದ ತಕ್ಷಣ ಎಲ್ಲ ಅನುಮತಿ ಪಡೆದು ನಾವು ಇದೊಂದು ಸ್ಟ್ಯಾಚ್ಯೂವನ್ನು ತೆಗೆದು ಹೊಸ ಸ್ಟ್ಯಾಚು ಕಡೆದು ಎಲ್ಲ ಅಪ್ರೂವ್ ತಗೊಂಡು ಮುಂದಿನ ದಿನಗಳಲ್ಲಿ ದೊಡ್ಡ ಸ್ಟ್ಯಾಚುವನ್ನು ನೋಡ್ಬೋದು ಅಂತ ನಾವು ಬೀದರ್ ರೈಲ್ವೆ ಸ್ಟೇಷನಲ್ಲಿ ನಾವು ಇದರಿಂದ ಹೇಳ್ಬೋದು ನಿಮ್ಮ ತಮಗೆ.
ಜೈ ಬಂಧುಗಳೇ, ನಮ್ಮ ಬೀದರ್ ರೈಲ್ವೆ ನಿಲ್ದಾಣದಲ್ಲಿ ಸುಮಾರು ವರ್ಷಗಳಿಂದ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ವೃತ್ತ, ಒಂದು ಉದ್ಯಾನವನ ಒಂದು ನಮ್ಮ ಸಮುದಾಯದವರು ಸ್ಥಾಪನೆ ಮಾಡಿದ್ದರು ರೈಲ್ವೆ ಗ್ರೌಂಡಿನಲ್ಲಿ. ಅದರ ಪ್ರಯುಕ್ತವಾಗಿ ಈ ಒಂದು ಜನಸಂಖ್ಯೆ ಅನುಗುಣವಾಗಿ ಇಂದು ನಮ್ಮ ಬೀದರ್ ಜಿಲ್ಲೆಯಲ್ಲೂ ಕೂಡ ರೈಲ್ವೆ ನಿಲ್ದಾಣ ದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಿದೆ. ಆದ ಕಾರಣದಿಂದ ಈ ಅಂಬೇಡ್ಕರ್ ವೃತ್ತವನ್ನು ಪಕ್ಕದಲ್ಲಿ ನಮ್ಮ ಸಮಾಜ ಸಮಾಜದವರ ಎಲ್ಲರ ಒಪ್ಪಿಗೆ ಪಡೆದು ನಮಗೆ ಅನುಕೂಲವಾದ ರೀತಿಯಾಗಿ ಅಂಬೇಡ್ಕರ್ ವೃತ್ತವನ್ನು ಬೇರೆ ಕಡೆ ಸ್ಥಳವನ್ನು ನಮಗೆ ಗುರುತಿಸಿ ಒಂದು ದೊಡ್ಡ ಅಂಬೇಡ್ಕರ್ ಅವರ ಪ್ರತಿಮೆ ಮರುಸ್ಥಾಪನೆ ಮಾಡುವ ಮುಖಾಂತರ ನಮ್ಮ ಸಮಾಜಕ್ಕೆ ಒಂದು ರೈಲ್ವೆ ಅಧಿಕಾರಿಗಳು ಒಂದು ಒಳ್ಳೆಯ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ತಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಪರವಾಗಿ, ನಮ್ಮ ಭೀಮ್ ಆರ್ಮಿಯ ಪರವಾಗಿ ನಾನು ಹೃದಯಪೂರ್ವಕ ಜೈಭೀಮ್ಗಳನ್ನು ಸಲ್ಲಿಸ್ತೇನೆ. ನಾನು ಗಾಳಪ್ಪ ಕೆ ಲಾದಾಕರ್, ಹಾರುಗೇರಿ, ಬೀದರ್.